ನಮಸ್ತೆ. ಸಡನ್ನಾಗಿ ದೂರ ಸರಿದು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ನಾಳೆ ಸಿಗೋಣ, ಬಾಯ್ ಅಂತ ಹೇಳಿ ನನ್ನ ಬಿಟ್ಟು ಹೊರಟು ಹೋದ. ಅವನು ಹೋದರೂ ಅವನು ಕೊಟ್ಟ ಮುತ್ತಿನಿಂದ ನಾನು ಹೊರಗೆ ಬರಲಾಗಲಿಲ್ಲ. ಎಷ್ಟು ಹೊತ್ತು ಅಲ್ಲೇ ನಿಂತಿದ್ದೆ ಅಂತ ನನಗೇ ಗೊತ್ತಿಲ್ಲ. ಒಂದು ಮುತ್ತಿಗೆ ಹೀಗಾಗೋಯ್ತು. ಇಡಿಯಟ್, ರಾಸ್ಕಲ್, ರಾವಣ ಜಾತಿ ಅಂತ ಬೈಕೊಂಡು ತುಂಬ ಹೊತ್ತಾದ್ಮೇಲೆ ಒಳಗೆ ಬಂದೆ. ಅಗತ್ಯ ಹೋದ್ನ ಬೇಬಿ ಅಂತ ಡ್ಯಾಡಿ ಕೇಳಿದರು. ನಾನು ಹೋಗೋಷ್ಟರಲ್ಲಿ ಹೋಗ್ಬಿಟ್ಟಿದ್ರು ಡ್ಯಾಡಿ, ನರ್ಸ್ ಜೊತೆ ಮಾತಾಡ್ತಾ ತಡ ಆಯಿತು ಅಂತ ಡ್ಯಾಡಿಗೆ ಮೊದಲ ಬಾರಿಗೆ ಸುಳ್ಳು ಹೇಳಿದೆ. ಛೇ, ಇವನು ನನ್ನ ಡ್ಯಾಡಿಗೆ ನನ್ನ ಕೈಯಲ್ಲಿ ಸುಳ್ಳು ಕೂಡ ಹೇಳಿಸ್ತಿದ್ದಾನೆ. ಶ್ರೀ, ನಿನ್ನ ಜೊತೆ ಒಂದು ವಿಷಯ ಮಾತಾಡ್ಬೇಕು ಕಣೋ ಅಂತ ಡ್ಯಾಡಿ ಹೇಳ್ತಿದ್ದಾಗ ಆ ವಿಷಯ ಏನು ಅಂತ ನನಗೆ ಅರ್ಥ ಆಗಿ ಡ್ಯಾಡಿಗೆ ನೋವಾಗುತ್ತೆ ಅಂತ ಭಯಪಟ್ಟು ಅಗತ್ಯನ ಕೈಯಲ್ಲೇ ನಾನು ಮದುವೆ ಆಗಲ್ಲ ಅಂತ ಹೇಳಿಸ್ಬೇಕು ಅಂತ ಗಟ್ಟಿಯಾಗಿ ನಿರ್ಧಾರ ಮಾಡಿದೆ. ಡ್ಯಾಡಿ, ಈಗಲೇ ತುಂಬ ತಡ ಆಗಿದೆ ಅಂತ ಡ್ಯಾಡಿಗೆ ಮಾತಾಡೋಕೆ ಅವಕಾಶ ಕೊಡದೆ ಫ್ರೂಟ್ಸ್ ಮತ್ತು ಹಾಲು ಕೊಟ್ಟೆ. ಡ್ಯಾಡಿಗೆ ತಿನ್ನಿಸಿದ ಮೇಲೆ ಬಿಸಿ ಬಿಸಿ ಬಿರಿಯಾನಿ ಆಸ್ವಾದಿಸ್ತಾ ತಿಂತಿದ್ರೆ ಡ್ಯಾಡಿ ನಕ್ಕರು. ಟ್ಯಾಬ್ಲೆಟ್ಸ್ ಹಾಕಿದ ಮೇಲೆ ತಕ್ಷಣ ಮಲಗಿದ್ರು. ಇನ್ನೊಂದು ಬೆಡ್ ಕೊಟ್ಟಿದ್ರು. ಆದರೆ ನಂಗೆ ನಿದ್ದೆ ಬರ್ತಾನೆ ಇರಲಿಲ್ಲ. ಅಗತ್ಯ ಕೊಟ್ಟ ಮುತ್ತು ಒಂದು ಕಾರಣ. ಆದರೆ ಅಗಸ್ತ್ಯ ಡ್ಯಾಡಿ ಹತ್ರ ಹೇಗೆ ಬಂದ, ಡ್ಯಾಡಿಯಲ್ಲಿರೋದು ಅವನಿಗೆ ಹೇಗೆ ಗೊತ್ತು? ಪ್ರಶ್ನೆಗಳೆಲ್ಲ ನನ್ನ ತಲೆಯಲ್ಲಿ ಓಡಾಡ್ತಿದ್ವು. ಎಷ್ಟು ಯೋಚಿಸಿದ್ರೂ ನನಗೆ ಅರ್ಥ ಆಗಲಿಲ್ಲ. ರೂಮಲ್ಲಿ ಇರಬೇಕು ಅಂತ ಅನ್ನಿಸ್ಲಿಲ್ಲ. ಹಾಸ್ಪಿಟಲ್ ಬಾಲ್ಕನಿಗೆ ಬಂದೆ. ಹಾಸ್ಪಿಟಲ್ ಎಲ್ಲ ಸೈಲೆಂಟ್ ಆಗಿತ್ತು. ಒಂದು ಚೇರ್ ಎಳ್ಕೊಂಡು ಅಲ್ಲೇ ಕೂತೆ. ಇನ್ನೊಂದು ಎರಡು ನಿಮಿಷದಲ್ಲಿ ನನ್ನ ಫೋನ್ ಜೋರಾಗಿ ರಿಂಗ್ ಆಗ್ತಿತ್ತು. ನಾನೇನ ಇದು ಅಂತ ಅನಿಸಿದ್ರು. ಹೌದು ಹೌದು, ನಾನೇ ಅಲ್ವಾ? ವಿಚಿತ್ರವಾಗಿ ನನಗೆ ಕಾಣಿಸಿದ್ರು. ಕಣ್ಮರೆಯಾಗೋ ಚಿತ್ರ ಅದೇ ಅಲ್ವಾ? ನಿನ್ನೆ ತಾನೇ ರಿಂಗ್ ಟೋನ್ ಬದಲಾಯಿಸಿದ್ದೆ. ಸ್ಕ್ರೀನ್ ಮೇಲೆ ಮಿಸ್ಟರ್ ಅಗತ್ಯ ಬಾಸ್ ರಾಕ್ಷಸ ಅಂತ ಇತ್ತು. ಈಗ ಇವ್ರು ಯಾಕೆ ಕಾಲ್ ಮಾಡಿದರು? ನಾನು ಯಾಕೆ ರಿಸೀವ್ ಮಾಡಬೇಕು? ನಾನು ಮಾಡಲ್ಲ. ಏನು ಮಾಡ್ಕೊತಾನೋ ಮಾಡ್ಕೊಳ್ಳಿ. ರಿಲ್ಯಾಕ್ಸ್ ಆಗೋಕೆ ಅಂದ್ಕೊಂಡಿದ್ದ ಹಾಡುಗಳನ್ನ ಹಾಕ್ಕೊಂಡೆ. ಕಾಲ್ ಪಿಕ್ ಮಾಡಲಿಲ್ಲ ಅಂದರೆ ನಾಳೆಯಿಂದ ಆಫೀಸ್ಗೆ ಬರಬೇಕಾಗುತ್ತೆ ಅಂತ ಬೆದರಿಸಿದ ಹಾಗೆ ಮೆಸೇಜ್ ಮಾಡ್ದೆ. ಜೋರಾಗಿ ಕೂಗಬೇಕು ಅಂತ ಅನ್ಸಿದ್ರು ಕೂಗಲಿಲ್ಲ. ಏನು ಮಾಡೋದು ಸತ್ ಹಾಗೆ ಅವನಿಗೆ ವಾಪಸ್ ಕಾಲ್ ಮಾಡಿದೆ. ಹಲೋ, ಏನು ಅಂತ ಕೇಳಿದೆ. ರೆಸ್ಪೆಕ್ಟ್ ಅಂದ ಗಂಭೀರವಾಗಿ. ಹಲೋ ಸರ್, ಹೇಳಿ ಅಂತ ನಗಲಾರದೆ ಕೇಳಿದೆ.
ನೀನು ಅಂದರೆ ನನಗೆ ಇಷ್ಟ ಇರೋದು ಎದಕ್ಕೆ, ನಾನೇನು ಹೇಳಿದ್ರೂ ಮಾಡ್ತೀಯಾ ಅಂತ ಅವನು ನಗ್ತಿದ್ರೆ ನನಗೆ ಸಿಟ್ಟು ಬರ್ತಿತ್ತು. ಮೊದಲು ಯಾಕೆ ಕಾಲ್ ಮಾಡಿದ್ರಿ ಹೇಳಿ ಸರ್ ಅಂತ ನಾನು ಕೇಳಿದೆ. ಪ್ರೀತಿಸೋ ಹುಡುಗಿನ ಹೀಗೆ ಎದುರಿಸ್ತಾ ಬೆದರಿಸ್ತಾ ಇರೋ ನನ್ನ ನಾನು ಎಲ್ಲೂ ನೋಡಿಲ್ಲ. ಅವನನ್ನು ಹೊರಗೆ ಬೈಯೋಕ್ಕಾಗದೆ ಒಳಗೊಳಗೆ ಬೈಕೋತಿದ್ದಾಗ ಎಷ್ಟು ಕೆಲಸ ಮಾಡಿದೀಯಾ ಅಂತ ಕೇಳ್ದ. ನಾನೇನು ಮಾಡಿದೆ ಅಂತ ಸ್ವಲ್ಪ ಗಾಬರಿಯಿಂದಲೇ ಕೇಳಿದೆ. ನನಗೆ ಗೊತ್ತಿಲ್ಲದೆ ಏನು ಮಾಡಿ ಸತ್ನೋ ಅಂತ ಯೋಚಿಸ್ದೆ. ಮುತ್ತು ಕೊಟ್ಟೆ ಅಲ್ವಾ ಅಂದ. ನಾನು ಯಾವಾಗ ಕೊಟ್ಟೆ, ನೀವೇ ಅಲ್ವಾ ಕೊಟ್ಟಿದ್ದು ಅಂತ ಇನ್ನಷ್ಟು ಗಾಬರಿಯಿಂದ ಕೇಳಿದೆ. ಹೌದು ನಾನೇ ಅಲ್ವಾ ಸಣ್ಣಗೆ ನಕ್ಕ. ಮೊದಲ ಕಿಸ್ ನನಗೆ ತುಂಬ ಇಷ್ಟ ಆಯಿತು, ನಿದ್ದೆನೇ ಬರ್ತಿಲ್ಲ, ಹಗ್ ಮಾಡ್ಕೊಳ್ಳೋಕ್ಕೆ ಪಕ್ಕದಲ್ಲಿ ನೀನಿಲ್ಲ, ಮತ್ತೆ ಮತ್ತೆ ಬೇಕು ಅಂತ ಅನ್ನಿಸ್ತಿದೆ ಅಂದ. ಅವನು ಹಾಗೆ ಮಾತಾಡ್ತಿದ್ರೆ ಏನೋ ಒಂಥರ ಆಗ್ತಿತ್ತು ನನಗೆ. ಸರ್ ಪ್ಲೀಸ್ ಅಂದೆ ಮುಜುಗರದಿಂದ. ನಿಜವಾಗ್ಲೂ ಹಾಗೆ ಅನ್ನಿಸ್ತಿದೆ, ಯಾವಾಗಲೂ ಹೀಗೆ ಅನ್ನಿಸ್ತಿರ್ಲಿಲ್ಲ, ಬೇಗ ಮದುವೆ ಮಾಡ್ಕೊಳ್ಳೋಣ ಅಂದ. ಡ್ರಿಂಕ್ ಮಾಡಿದ್ದೀರಾ ಅಂತ ಕೇಳಿದೆ. ಕೇಳದೆ ಇರೋಕ್ಕಾಗಲಿಲ್ಲ. ಅಂಥ ಭಾವನೆ ಇಲ್ಲದ ಮುಖದವನಿಗೆ ಹೀಗೆ ಫೀಲಿಂಗ್ಸ್ ಹೇಳೋಕೆ ಬರಲ್ಲ, ಅದಕ್ಕೆ ಡೌಟ್ ಬಂದು ಕೇಳಿದೆ. ಹ್ಞೂ ಅಂದ. ಅಂದ್ಕೊಂಡಿದ್ದೆ, ನಿಟ್ಟುಸಿರು ಬಿಟ್ಟೆ ನಾನು. ಸರ್ ಇಡ್ತೀನಿ, ನಂಗೆ ನಿದ್ದೆ ಬರ್ತಿದೆ ಅಂದೆ. ನನಗೆ ನಿದ್ದೆ ಬರ್ತಿಲ್ಲ. ಅವನ ಧ್ವನಿ ಇನ್ನಷ್ಟು ನಶೆಯಲ್ಲಿದ್ದಾಗಿತ್ತು. ಲೈಟ್ ಆಫ್ ಮಾಡಿ ಕಣ್ಮುಚ್ಚಿ ಮಲಗಿ, ಅದಾಗೆ ನಿದ್ದೆ ಬರುತ್ತೆ ಅಂತ ವ್ಯಂಗ್ಯವಾಗಿ ಹೇಳಿ, ನಮ್ಮ ಡ್ಯಾಡಿಗೆ ಡಿಸ್ಟರ್ಬ್ ಆಗುತ್ತೆ, ಇನ್ನು ನಾನು ಮಲಗಬೇಕು ಸರ್ ಅಂದೆ. ಡ್ಯಾಡಿ ಹೆಸರು ಹೇಳಿ ತಪ್ಪಿಸ್ಕೊಳ್ಳೋಕೆ ನೋಡ್ತಾ. ನಿಜ ಹೇಳಬೇಕಂದ್ರೆ ಅವನ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಿದೆ. ಅವನು ಎಷ್ಟು ಮಾತು ಹೇಳಿದರೂ ಅವನ ಮೇಲೆ ಸಿಟ್ಟು ನಿಲ್ತಿಲ್ಲ. ಸಿನೋರಿಟಾ ಅಂದ. ಕಾಲ್ ಕಟ್ ಮಾಡೋಕೆ ಹೋಗ್ತಿದ್ದ, ನಾನು ನಿಂತುಬಿಟ್ಟೆ. ನಾನು ಆ್ಯಾವ್ರೇಜ್ ಪೀಸ್ ಅಲ್ವಾ ಸರ್, ಯಾಕೆ ಹಾಗೆ ಹೇಳ್ತೀರಾ ಅಂತ ಹೇಳಿದೆ. ಯಾರು ಹೇಳಿದ್ದು ನೀನು ಆ್ಯಾವ್ರೇಜ್ ಪೀಸ್ ಅಂತ? ಆ ದಿನ ಕೆಂಪು ಸೀರೆ, ಮಳೆ ಎಷ್ಟು ಚೆನ್ನಾಗಿದೆ, ನೀನು ಏಂಜಲ್ ಅಂತ ಅವನು ಹೇಳ್ತಿದ್ರೆ ಇಂಟ್ರೆಸ್ಟಿಂಗ್ ಅನಿಸಿ ಕೇಳ್ತಿದ್ದೆ. ಯಾವಾಗ, ಎಲ್ಲಿ ನೋಡಿದ್ರಿ ಅಂತ ಆತುರದಿಂದ ಕೇಳಿದೆ. ಮಿಸ್ you ಸಿನೋರಿಟಾ ಅಂತ ಮಾತಾಡ್ದ. ಇನ್ನೂ ಸೌಂಡ್ ಇರಲಿಲ್ಲ. ತುಂಬ ಕುಡಿದು ಬಿದ್ದುಬಿಟ್ಟಿದ್ದಾನೆ ಅಂತ ಅರ್ಥ ಆಯಿತು ನನಗೆ. ಸರ್ ಸರ್ ಅಂತ ಕರಿತಿದ್ರೆ ಅವನು ಮಾತಾಡಲಿಲ್ಲ. ಹಾಗಂತ ಕಾಲ್ ಕಟ್ ಕೂಡ ಮಾಡಲಿಲ್ಲ. ನಾನೇ ಕಾಲ್ ಕಟ್ ಮಾಡಿ ಒಳಗೆ ಬಂದು ಮಲ್ಕೊಂಡೆ. ತುಂಬ ಹೊತ್ತು ನಿದ್ದೆ ಬರಲಿಲ್ಲ. ಮಿಸ್ಟರ್ ಅಗಸ್ತ್ಯ, ನನ್ನ ಯಾಕಿಷ್ಟು ಟಾರ್ಚರ್ ಮಾಡ್ತಿದ್ಯಾ? ಸಿಟ್ಟು ತೋರಿಸ್ತೀಯಾ, ಪ್ರೀತಿ ತೋರಿಸ್ತೀಯಾ, ನನಗೆ ಕ್ಯಾರೆಕ್ಟರ್ ಇಲ್ಲ ಅಂತೀಯಾ, ಮತ್ತೆ ನಾನೇ ಬೇಕು ಅಂತೀಯಾ, ಸುಂದರವಾಗಿಲ್ಲ ಅಂತೀಯಾ, ಮಿಸ್ ಮಾಡಿಕೊಂಡೆ ಅಂತೀಯಾ. ನಿನ್ನನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು? ನಿನ್ನನ್ನು ಸಹಿಸ್ಕೊಳ್ಳೋಕೆ ನನ್ನ ಕೈಲಿ ಆಗ್ತಿಲ್ಲ, ಪ್ಲೀಸ್ ನನ್ನ ಕಣ್ಣು ಕಾಣಿಸ್ಬೇಡ ಅಂತ ಅಂದ್ಕೊಂಡು ನಿದ್ದೆಗೆ ಜಾರಿದೆ. ಇನ್ನೊಂದು ವಾರ ಅಗಸ್ತ್ಯ ನನಗೆ ಕಾಣಿಸ್ಲಿಲ್ಲ. ಅವನು ಕಾಣಿಸದೇ ಇರೋದಕ್ಕೆ ನಾನು ಖುಷಿಯಾಗಿ ಏನಿರಲಿಲ್ಲ.
ಡ್ಯಾಡಿ ಎದ್ದು ಕೂತ್ಕೊಳ್ಳೋಕ್ಕಾಗ್ತಿದೆ, ಅವರಿಗೆ ಫಿಸಿಯೋಥೆರಪಿ ಮಾಡಬೇಕು ಅಂತ ಡಾಕ್ಟರ್ ಹೇಳಿದರು. ಫೀಸ್ ಮಾತಾಡಿ ರೂಮಿಗೆ ಬಂದೆ. ರಾಮ್ ಬಂದ. ಹಾಯ್ ರಾಮ್ ಅಂತ ಡ್ಯಾಡಿ ಪಕ್ಕದಲ್ಲಿ ಕೂತೆ. ಹಾಯ್ ಶ್ರೀ ಅಂತ ಸಣ್ಣಗೆ ನಕ್ಕ. ರಾಮ್ ಮುಖ ಯಾಕೋ ಡಿಸಪಾಯಿಂಟ್ ಆಗಿದ್ದ ಹಾಗೆ ಕಾಣಿಸ್ತಿತ್ತು. ನಾನು ಸ್ವಲ್ಪ ಹೊತ್ತು ಡ್ಯಾಡಿ ಬಗ್ಗೆ ವಿಚಾರಿಸ್ಕೊಂಡು ನಾನು ಮತ್ತು ರಾಮ್ ಮಾತಾಡಿಕೊಂಡು ಹಾಗೆ ಹೊರಗೆ ಬಂದ್ವಿ. ಸಾರಿ ಶ್ರೀ ಅಂತ ಸಣ್ಣಗೆ ಹೇಳಿದ ರಾಮ್. ಏನಾಯ್ತು ರಾಮ್ ಅಂತ ಗೊಂದಲದಿಂದ ಕೇಳಿದೆ ನಾನು. ನನ್ನ ಅಮ್ಮ ಡ್ಯಾಡಿ ಪರವಾಗಿ ನಾನು ಕ್ಷಮೆ ಕೇಳ್ತಿದ್ದೀನಿ, ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ಅಂತ ಅವನ ಮಾತುಗಳು ನನ್ನ ತಲೆಗೆ ಏರಲಿಲ್ಲ. ರಾಮ್, ನನಗೆ ಒಂಚೂರು ಅರ್ಥ ಆಗ್ತಿಲ್ಲ, ಪ್ಲೀಸ್ ಅರ್ಥ ಆಗೋ ಹಾಗೆ ಮಾತಾಡು ಅಂದೆ ನಾನು. ನಮ್ಮಿಬ್ಬರನ್ನ ಮದುವೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂಕಲ್ ಹತ್ರ ಕೇಳಿದ್ರಂತೆ. ನಿಜವಾಗ್ಲೂ ನನಗೇನು ಗೊತ್ತಿರಲಿಲ್ಲ ಶ್ರೀ. ಈಗಾಗಲೇ ನಿನಗೆ ಮದುವೆ ಫಿಕ್ಸ್ ಆಗಿದೆಯಂತೆ ಅಲ್ವಾ? ರಿಯಲಿ ಸಾರಿ ರಾಮ್ ಹೇಳ್ತಿದ್ರೆ ಆಶ್ಚರ್ಯದಿಂದ ನೋಡಿದೆ. ಇನ್ನು ಏನು ರಾಮ್ ನಕ್ಕಿದ್ದಕ್ಕೆ ಕೇಳಲಿಲ್ಲ. ಮತ್ತೆ ಸಮಯ ನೋಡಿ ಬರ್ತೀನಿ ಶ್ರೀ, ಇತ್ತೀಚೆಗೆ ಒಂದು ಸ್ಟಾರ್ಟಪ್ ಕಂಪನಿ ನಡೆಸ್ತಿದ್ದೀನಿ, ಏನಾದರೂ ಅವಶ್ಯಕತೆ ಇದ್ದರೆ ನನಗೆ ಕಾಲ್ ಮಾಡು. ನೀನು ನನಗೆ ಮಾಡಲ್ಲ ಅಂತ ನನಗೆ ಗೊತ್ತು. I mean ಅವಶ್ಯಕತೆ ಇರೋ ಯಾರನ್ನು ನೀನು ಕೈ ಚಾಚಿ ಕೇಳಲ್ಲ. ಆದರೆ ನಾನು ಇದ್ದೀನಿ ಅಂತ ನೆನ್ಪಿಟ್ಕೊಂಡ್ರೆ ಸಾಕು ನನ್ನ ಕೈ ಹಿಡಿದು ಹೇಳಿದ. ಸಣ್ಣಗೆ ನಕ್ಕೆ ನಾನು. ಅವನು ನಕ್ಕು ಹೊರಟು ಹೋದ. ರಾಮ್ ಹೋಗ್ತಿದ್ದ ಕಡೆ ನೋಡಿ ಒಳ್ಳೆಯವನು ಅಂದ್ಕೊಳ್ಳದೆ ಇರಲಾಗಲಿಲ್ಲ. ಆವಾಗಲೇ ಆಶ್ಚರ್ಯದಿಂದ ನನ್ನ ಕಣ್ಣುಗಳು ದೊಡ್ಡದಾದವು. ಅಲ್ಲೇ ಅಗಸ್ತ್ಯ ನಿಂತಿದ್ದ. ಹೀಗೆ ರಾಮ್ ಮತ್ತೆ ನನ್ನನ್ನು ಹತ್ತಿರದಿಂದ ನೋಡಿ ಏನಂದ್ಕೊಳ್ತಾನೋ ಅಂತ ಭಯ ಆಯಿತು ನನಗೆ. ಅವನ ಹತ್ರ ಹೋಗ್ತಿದ್ರೆ ತಕ್ಷಣ ಹಿಂದೆ ತಿರುಗಿದ. ಇನ್ನೂ ನನ್ನನ್ನು ಅನುಮಾನಿಸ್ತಿದ್ದಾನಾ ಅಂತ ಅಂದ್ಕೊಳ್ಳುವಾಗಲೇ ಕಣ್ಣಲ್ಲಿ ನೀರು ಬಂತು. ಇಂಥ ವ್ಯಕ್ತಿಗೆ ಪ್ರೀತಿ ಯಾಕೆ? ನಂಬಿಕೆ ಇಲ್ಲದ ಕಡೆ ಪ್ರೀತಿ ನಿಲ್ಲೋದೇ ಇಲ್ಲ. ಅಗಸ್ತ್ಯ ಮತ್ತೆ ನನಗೆ ಹೊಂದಾಣಿಕೆ ಆಗೋದೇ ಇಲ್ಲ. ಕಣ್ಣು ಒರೆಸ್ಕೊಂಡು ರೂಮ್ಗೆ ಬರೋ ಅಷ್ಟರಲ್ಲಿ ಡ್ಯಾಡಿ ಮಲಗಿರೋದು ಕಾಣಿಸಿದ್ರು. ಮೆಡಿಕಲ್ ಖರ್ಚು, ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಖರ್ಚು, ಹಾಸ್ಪಿಟಲ್ ಖರ್ಚು ಎಲ್ಲ ಲೆಕ್ಕ ಹಾಕ್ಕೊಂಡೆ. ಏನಾದರೂ ವರ್ಕ್ ಫ್ರಮ್ ಹೋಮ್ ಕೆಲಸ ಇರುತ್ತಾ ಅಂತ ಲ್ಯಾಪ್ಟಾಪ್ ಮುಂದೆ ಹಾಕ್ಕೊಂಡು ಕೂತೆ. ಇನ್ನೊಂದು ಹತ್ತು ನಿಮಿಷದಲ್ಲಿ ಅಗಸ್ತ್ಯ ಒಳಗೆ ಬಂದ. ತಲೆ ಎತ್ತಿ ನೋಡಿದೆ ನಾನು. ಗಂಭೀರವಾಗಿ ನನ್ನ ಹತ್ರ ನಡ್ಕೊಂಡು ಬರ್ತಿದ್ರೆ ಲ್ಯಾಪ್ಟಾಪ್ ಪಕ್ಕಕ್ಕಿಟ್ಟು ಎದ್ದು ನಿಂತ್ಕೊಂಡೆ. ನನ್ನ ಕೈ ಹಿಡಿದು ಹೊರಗೆ ಎಳ್ಕೊಂಡು ಬಂದ. ಡ್ಯಾಡಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಸದ್ದು ಮಾಡದೆ ಅವನ ಜೊತೆ ಆ ರೂಮ್ ಹೊರಗೆ ಬಂದೆ.
ನನ್ನ ವೇಗ ಹೆಚ್ಚಾಗ್ತಿದೆ. ಮಧ್ಯಾಹ್ನ ಮೂರು ಗಂಟೆ ಸಮಯ ಅದು. ಯಾರೂ ಇಲ್ಲದ ಟೈಮ್ನಲ್ಲಿ ಬರ್ತಾನೆ ಅಂತ ಅಂದ್ಕೊಂಡಿದ್ದೆ ನಾನು. ರಾಮ್ ಜೊತೆ ನನ್ನ ನೋಡಿ ಏನಂದ್ಕೊಳ್ತಾನೋ ಏನೋ ಅಂತ ಭಯ ಆಯ್ತು ನನಗೆ. ಅವನೇನು ಅಂದ್ಕೊಂಡ್ರೆ ನನಗೇನು, ಅವನ ಜೊತೆ ನಾನು ಏನಾದರೂ ಸೇರಿ ಬದುಕ್ತೀನ? ಎಷ್ಟೋ ಯೋಚನೆಗಳ ಮಧ್ಯೆ ಭಯ ಮಾತ್ರ ಹೋಗ್ತಿಲ್ಲ ನನಗೆ. ನನ್ನ ಭಯದಲ್ಲಿ ನಾನು ಇರಬೇಕಾದ್ರೆ ನಮ್ಮದು ಕೊನೆಯ ರೂಮ್ ಆಗಿದ್ದರಿಂದ ಒಂದು ಸಣ್ಣ ವರಾಂಡ ಥರದ ಜಾಗ ಇತ್ತು, ಅಲ್ಲಿಗೆ ಕರ್ಕೊಂಡು ಹೋದ. ಇಷ್ಟು ಅಡಗಿಸಿ ಕರ್ಕೊಂಡು ಬಂದಿದ್ದಾನೆ ಅಂದರೆ ಖಂಡಿತ ನನಗೇನೋ ಕಾದಿದೆ. ಹೀಗಿದ್ದುವು ನನ್ನ ಯೋಚನೆಗಳು. ಸರ್ ಅಂತ ಭಯದಿಂದ ಕರೆದೆ. ನನ್ನ ಬಾಯಿಂದ ಮಾತು ಕೂಡ ಬರ್ತಿರಲಿಲ್ಲ. ಗಟ್ಟಿಯಾಗಿ ನನ್ನನ್ನು ಅಪ್ಕೊಂಡ. ಆ ಆಶ್ಚರ್ಯಕರ ಘಟನೆಗೆ ಸ್ವಲ್ಪ ಹೊತ್ತು ನನ್ನ ಮೆದುಳು ಕೆಲಸ ಮಾಡಲಿಲ್ಲ. ಹಾಗೆ ಗಟ್ಟಿಯಾಗಿ ನಿಂತಿದ್ದೆ, ಕಣ್ಣು ದೊಡ್ಡದು ಮಾಡಿ ಬಾಯಿ ತೆರೆದು. ತುಂಬ ಖುಷಿಯಾಗಿದೆ ಅಂತ ನನ್ನ ಭುಜದ ಮೇಲೆ ಗಲ್ಲ ಇಟ್ಟ. ಸೀನ್ ರಿವರ್ಸ್ ಆದದಕ್ಕೆ ಖುಷಿ ಪಡಬೇಕು ಅಥವಾ ಅವನ ಕೆಲಸಗಳ ಅರ್ಥ ಆಗದೆ ಗೊಂದಲದಲ್ಲಿರಬೇಕು ಗೊತ್ತಾಗ್ತಿಲ್ಲ ನನಗೆ. ಏನಾಯ್ತು ಸರ್ ಅಂತ ಕೇಳಬೇಕು ಅಂತ ಅಂದ್ಕೊಂಡು ನಿಂತುಬಿಟ್ಟೆ ನಾನು. ಅಗಸ್ತ್ಯನ ಮುಖದಲ್ಲಿ ನೋವಾಗಲಿ ಸಂತೋಷ ಆಗಲಿ ನಾನು ಯಾವತ್ತೂ ನೋಡಿರಲಿಲ್ಲ. ಬರೀ ಸಿಟ್ಟು ದ್ವೇಷ ಮಾತ್ರ ನೋಡಿದ್ದೆ ಇಲ್ಲಿವರೆಗೆ. ಅವನು ತನ್ನ ಫೀಲಿಂಗ್ಸ್ ನನ್ನ ಜೊತೆ ಹಂಚ್ಕೊಳ್ತಿದ್ದಕ್ಕೆ ಒಂದು ಕಡೆ ಖುಷಿಯಾಗಿದ್ದರೂ ಅವನಿಗೆ ನಾನು ಸರಿ ಇಲ್ಲ, ಅವನು ನನಗೆ ಸರಿ ಇಲ್ಲ ಅಂತ ಗೊತ್ತಾಗ್ತಿದ್ರೆ ಅವನಿಗೆ ಇಷ್ಟು ಹತ್ತಿರ ಆಗೋದು ನನಗಿಷ್ಟ ಆಗಲಿಲ್ಲ. ನನ್ನ ಎದೆ ಮೇಲೆ ಕೈ ಇಟ್ಟು ದೂರ ತಳ್ಳಬೇಕು ಅಂತ ನೋಡುವ ಅಷ್ಟರಲ್ಲಿ ಅವನ ಕೈ ನನ್ನ ಸೊಂಟದ ಸುತ್ತ ಸುತ್ತಕೊಂತು. ಅವನ ಮುಖದಲ್ಲಿನ ಪ್ರಶಾಂತತೆ ಅವನ ಸ್ಪರ್ಶದಲ್ಲಿ ನನಗೆ ಗೊತ್ತಾಗ್ತಿತ್ತು. ಇಷ್ಟು ಸಂತೋಷವಾಗಿ ಯಾಕಿದ್ದಾನೆ ಅಂತ ಗೊತ್ತಾಗ್ತಿಲ್ಲ. ಸ್ವಲ್ಪ ಹೊತ್ತು ಹಾಗೆ ನಿಂತುಬಿಟ್ಟು ನನ್ನ ಕುತ್ತಿಗೆಗೆ ತನ್ನ ತುಟಿಗಳ ಸ್ಪರ್ಶ ತಾಗಿಸ್ದ. ಅದು ಆಟೋಮೆಟಿಕ್ಕಾಗಿ ಆಯಿತೋ ಇಲ್ಲವೋ ಅಥವಾ ಅವನ ಕೆಲಸವೋ ಗೊತ್ತಿಲ್ಲ, ಆದರೆ ಒಂದೇ ಸಾರಿ ಜೋರಾಗಿ ಅವನ್ನ ತಳೆದೆ. ಆಗ ಅವನು ನನ್ನಿಂದ ದೂರ ಸರಿದ. ತಲೆ ತಗ್ಗಿಸ್ಕೊಂಡು ಕೈಗಳನ್ನ ಉಜ್ಕೊಳ್ಳುತ್ತಾ ಇದ್ದೆ ನಾನು. ನಿನ್ನ ಜೊತೆ ತುಂಬ ಮಾತಾಡಬೇಕು, ಒಂದು ಸಾರಿ ಮನೆಗೆ ಬರ್ಬೋದಲ್ಲ ಅಂತ ಅವನು ರಿಕ್ವೆಸ್ಟ್ ಮಾಡ್ತಿದ್ರೆ ಶಾಕ್ ಆದೆ ನಾನು. ಆದರೂ ಅವನ ಬಗ್ಗೆ ಗೊತ್ತಿಲ್ಲದೇನೋ ಏನು, ಈಗ ರಿಕ್ವೆಸ್ಟ್ ಮಾಡ್ತಾನೆ, ಬೇಡ ಅಂದರೆ ಬೆದರಿಸ್ತಾನೆ. ಅದಕ್ಕೆ ನಾನೇನು ಮಾತಾಡದೆ ಮೌನವಾಗಿದ್ದೆ.
ನನಗೆ ಅವನ ಆಫೀಸ್ನಿಂದ ರಿಲೀವಿಂಗ್ ಲೆಟರ್ ಬೇಕು. ಕೇಳಿದ್ರೆ ಕೊಂದು ಹಾಕ್ತಾನೆ. ಕೇಳದೇ ಇದ್ದರೆ ಇನ್ನೊಂದು ಕಡೆ ಕೆಲಸ ಮಾಡೋಕ್ಕಾಗಲ್ಲ. ಅವನು ಏನೋ ಹೇಳಬೇಕು ಅಂತ ಅಂದ್ಕೊಂಡಿದ್ದಾನೆ ಅಲ್ವಾ, ಆಗ ನಿಧಾನವಾಗಿ ವಿಷಯ ಹೇಳ್ತೀನಿ. ವರ್ಕ್ ಫ್ರಮ್ ಹೋಮ್ ಮಾಡ್ಕೊಂಡು ಡ್ಯಾಡಿನ ನೋಡ್ಕೊಳ್ತೀನಿ. ನನ್ನ ಯೋಚನೆಯಲ್ಲಿ ನಾನೇ ಇರಬೇಕಾದ್ರೆ ನನ್ನ ಕೆನ್ನೆಗೆ ಚಿಟಿಕೆ ಹಾಕ್ದ. ಚುರ್ರಂತ ಆಯಿತು ನನಗೆ. ಚಿಕ್ಕಂದಿನಿಂದಲೂ ನನ್ನ ಕೆನ್ನೆಗೆ ಯಾರಾದರೂ ಮುಟ್ಟಿದ್ರೆ ನಂಗೆ ತುಂಬ ಸಿಟ್ಟು ಬರ್ತಿತ್ತು. ನನಗೆ ಗೊತ್ತಿಲ್ಲದೆ ಕೋಪದಿಂದ ಅವನ ಕಡೆ ನೋಡಿದೆ. ಆಟೋಮೆಟಿಕ್ ಆಗಿ ನನ್ನ ಕೈ ನನ್ನ ಕೆನ್ನೆಯ ಮೇಲೆ ಹೋಯಿತು. ನೋವಾಯ್ತಾ ಅಂತ ಕೇಳ್ದ. ಹಾಗೆ ಚಿವುಟಿದ್ರೆ ನೋವಾಗಲ್ವಾ? ಉದ್ವೇಗದಿಂದ ಅಂದೆ. ಮತ್ತೊಮ್ಮೆ ಅವನ ತುಟಿಗಳ ಹಿಂದೆ ನಗು ನನ್ನ ಕಣ್ಣಿಗೆ ಬಿತ್ತು. ಆದರೆ ಆ ನಗು ಒಂದೇ ಕ್ಷಣದಲ್ಲಿ ಮಾಯವಾಯಿತು. ತಕ್ಷಣ ಮುಂದೆ ಬಂದು ಕೆನ್ನೆಗೆ ಮುತ್ತು ಕೊಟ್ಟ. ಸರ್, ಏನು ಮಾಡ್ತಿದ್ದೀರಾ ನೀವು? ನನಗಿಷ್ಟ ಇಲ್ಲದೆ ಕೆಲಸ ಎಲ್ಲ ಯಾಕೆ ಮಾಡ್ತಿದ್ದೀರಾ ಅಂತ ಅಳುತ್ತಾ ಕೇಳಿದೆ. ಅವನಿಗೆ ಅವಕಾಶ ಕೊಟ್ಟರೆ ಮತ್ತೆ ಹತ್ತಿರ ಆಗ್ತಾನೆ. ನಿಜ ಹೇಳಬೇಕಂದ್ರೆ ಅವನಿಗೆ ಹತ್ತಿರ ಆಗಬೇಕು ಅಂತ ಇದೆ ನನಗೆ. ಆದರೆ ಅವನಿಗೆ ನಾನಂದರೆ ಇಷ್ಟ ಮಾತ್ರ ಇದೆ. ಆ ಇಷ್ಟದಲ್ಲಿ ಪ್ರೀತಿ ಸ್ವಲ್ಪನೂ ಇಲ್ಲ, ನಂಬಿಕೆ ಅದಕ್ಕಿಂತ ಹೆಚ್ಚಾಗಿಲ್ಲ. ಇನ್ನು ಹೇಗೆ ಅವನನ್ನು ಬಯಸ್ಬೇಕು ನಾನು? ಅದಕ್ಕೆ ಅವನಿಂದ ದೂರ ಇರಬೇಕು ಅಂತ ಗಟ್ಟಿಯಾಗಿ ನಿರ್ಧಾರ ಮಾಡಿದೆ. ಹೆಚ್ಚೆಂದರೆ ಈಗ ನೋವಾಗುತ್ತೆ, ಆದರೂ ನನಗೆ ಮದುವೆ ಬಗ್ಗೆ ಯಾವ ಆಸೆಗಳು ಆಕಾಂಕ್ಷೆಗಳೂ ಇಲ್ಲ. ಹೀಗೆ ಇರ್ತೀನಿ ನೀನು ಲೈಫ್ ಲಾಂಗ್ ಅವನನ್ನೇ ನೆನಪಿಸ್ಕೊಳ್ತಾ. ಹೇಯ್ ಚಿಕ್ಕ ಪಾರಿವಾಳ, ನನ್ನ ನೋಡು ಅಂತ ಕರೆದ ಅಗಸ್ತ್ಯ. ಯೋಚನೆಯಿಂದ ಹೊರಗೆ ಬಂದು ಕಣ್ಣು ಮಾತ್ರ ಎತ್ತಿ ಅವನ ಕಡೆ ನೋಡಿದೆ. ಇಲ್ಲಿ ಏನಿದೆ ಅಂತ ನನಗೆ ಗೊತ್ತು ಅಂತ ನನ್ನ ಹತ್ರ ಬೆರಳು ಇಟ್ಟು ತೋರಿಸಿ, ಏನೇ ಆದರೂ ನೀನು ಮಿಸಸ್ ಅಗಸ್ತ್ಯ ಚಕ್ರವರ್ತಿ ಆಗ್ತೀಯಾ ಅಂತ ನನ್ನ ಬಿಟ್ಟು ನಾಳೆ ನಮ್ಮ ಅಜ್ಜಿ ಹಾಸ್ಪಿಟಲ್ಗೆ ಬರ್ತಾರೆ, ನಮ್ಮ ಮದುವೆ ಬಗ್ಗೆನೂ ಮಾತಾಡ್ತಾರೆ ಅಂತ ನನ್ನ ಕೆನ್ನೆಗೆ ತಟ್ಟಿ ಹೊರಟು ಹೋದ ಮಿಸ್ಟರ್ ಅಗಸ್ತ್ಯ. ರಾಮ್ ಬಗ್ಗೆ ಒಂದು ಮಾತು ಕೂಡ ಆಡದೇ ಇರೋದು ಆಶ್ಚರ್ಯ. ಆದರೆ ಅವನು ತನ್ನ ಫೀಲಿಂಗ್ಸ್ ನನ್ನ ಜೊತೆ ಹೇಳ್ಕೊಂಡಿದ್ದು ದೊಡ್ಡ ಆಶ್ಚರ್ಯ. ನನ್ನನ್ನು ಸುಮ್ಮನೆ ಇರೋಕೆ ಬಿಡೋ ಹಾಗೆ ಇಲ್ಲ ಈ ಮಹಾನುಭಾವ. ಹೋಗ್ತಾ ಹೋಗ್ತಾ ನನ್ನಲ್ಲಿ ಫ್ರಸ್ಟ್ರೇಷನ್ ಹೆಚ್ಚಿ ಹೋದ. ನನ್ನ ಬ್ರೈನ್ ಬ್ಲಾಸ್ಟ್ ಆಗೋ ಹಾಗೆ ಇರೋದ್ರಿಂದ ಒಂದು ಕಾಫಿ ಕುಡಿದು ಬರೋಣ ಅಂತ ಡ್ಯಾಡಿ ರೂಮ್ಗೆ ಹೋದೆ. ಡ್ಯಾಡಿಗೆ ಹೇಳಿ ಹೋಗೋಣ ಅಂತ. ಡ್ಯಾಡಿ ಮಲಗಿರೋದ್ರಿಂದ ನರ್ಸ್ಗೆ ಹೇಳಿ ಹೊರಗೆ ಹೋದೆ. ಹಾಸ್ಪಿಟಲ್ನಿಂದ ಸ್ವಲ್ಪ ದೂರದಲ್ಲಿರೋ ಕಾಫಿ ಶಾಪ್ಗೆ ಹೋದೆ. ಒಂದು ಸ್ಟ್ರಾಂಗ್ ಕಾಫಿ ಆರ್ಡರ್ ಮಾಡಿ ಕೂತೆ. ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ಹುಡುಕಿದಾಗ ಮೂರು ಕಂಪನಿಗಳು ನನ್ನ ಕಣ್ಣಿಗೆ ಬಿದ್ವು.
ಸಂತೋಷದಿಂದ ನನ್ನ ಕಣ್ಣುಗಳು ಹೊಳೆದು ಹಾಸ್ಪಿಟಲ್ಗೆ ಹೋದ ತಕ್ಷಣ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡೆ. ಕಾಫಿ ಶಾಪ್ ಎಲ್ಲ ರಂಪ ರಾಮಾಯಣ ಆಗಿತ್ತು, I mean ಗಲಾಟೆ ಆಗಿತ್ತು. ನನ್ನ ಫ್ರಸ್ಟ್ರೇಷನ್ ಹೋಗಬೇಕು, ಇಲ್ಲಿ ಶಾಂತವಾಗಿರುತ್ತೆ ಅಂತ ನಾನು ಬಂದರೆ ಇವರ ಗಲಾಟೆ ಏನು ಕಾರಣ ಅಂತ ಸುತ್ತಲೂ ನೋಡಿದೆ. ಒಂದು ಬ್ಯಾಚ್ ಹುಚ್ಚು ಹುಚ್ಚಾಗಿ ಗಲಾಟೆ ಮಾಡ್ತಿದ್ರು. ಅದೇ ನನ್ನ ಡ್ಯಾಡಿಗೆ ಸರಿಯಾಗಿದ್ದರೆ ಅವರನ್ನು ಸರಿಯಾಗಿ ಮಾಡ್ತಿದ್ದೆ. ಈಗ ನನ್ನ ನಾನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದೇ ಕಷ್ಟ, ಇನ್ನು ಯಾವ ಗಲಾಟೆಗಳಲ್ಲೂ ತಲೆ ಹಾಕಬಾರ್ದು ಅಂತ ಗಟ್ಟಿಯಾಗಿ ನಿರ್ಧಾರ ಮಾಡಿಕೊಂಡೆ. ಸ್ವಲ್ಪ ಹೊತ್ತಿನಲ್ಲಿ ಕಾಫಿ ತಂದುಕೊಟ್ಟ ವೇಟರ್. ಕಾಫಿ ಆಸ್ವಾದಿಸ್ತಾ ಕುಡಿದು ಫೋನ್ ನೋಡಿದೆ. ಸಡನ್ನಾಗಿ ನನ್ನ ಮುಂದಿನ ಚೇರ್ನಲ್ಲಿ ಯಾರೋ ಬಂದು ಕೂತ್ಕೊಂಡ್ರು. ನನ್ನ ಡ್ಯಾಡಿಗೆ ಹಾಗೆ ಆದಮೇಲೆ ನನ್ನ ಫ್ರೆಂಡ್ಸ್ ಎಲ್ಲರೂ ಫೇಕ್ ಅಂತ ಅರ್ಥ ಆಗಿ ಅವರಿಂದ ತುಂಬ ದೂರ ಇದ್ದೆ. ಈಗ ಯಾರಪ್ಪ ಅಂತ ತಲೆ ಎತ್ತಿ ನೋಡಿದೆ ನಾನು. ಒಬ್ಬ ಅಪರಿಚಿತ ಕಾಣಿಸ್ದ. ಒಂದು ಕೆಂಪು ಗುಲಾಬಿ ಹಿಡಿದುಕೊಂಡು I love you ಅಂದ ನಗ್ತಾ. ಆಶ್ಚರ್ಯದಿಂದ ನೋಡ್ತಾ ಕುರ್ಚಿಯಿಂದ ಎದ್ದು ನಿಂತ್ಕೊಂಡೆ. ಹೇಯ್ ಬ್ಯೂಟಿ, ತಗೋ ಅಂತ ಇನ್ನಷ್ಟು ನಗ್ತಾ ಹೇಳ್ದ. ನಂಗೆ ಸಿಟ್ಟು ನೆತ್ತಿಗೇರ್ತು. ಅಗತ್ಯನ ಮೇಲೆ ಇದ್ದ ಫ್ರಸ್ಟ್ರೇಷನ್ ಇವನ ಮೇಲೆ ಶಿಫ್ಟ್ ಮಾಡಬೇಕು ಅಂತ ನನ್ನ ಬ್ರೈನ್ ಫಿಕ್ಸ್ ಆಯಿತು. Hey, are you mad ಅಂತ ಕೋಪದಿಂದ ಕೂಗಿದೆ. ಎಸ್, I am mad ಅಂತ ಚೇರ್ನಲ್ಲಿ ಹಿಂದೆ ಸರಿದ. ಟೇಬಲ್ ಮೇಲಿದ್ದ ಸ್ಪೂನ್ನಿಂದ ಅವನ ಗಂಟಲ ಮೇಲೆ ಚುಚ್ಚಬೇಕು ಅಂತ ಅನಿಸೋಷ್ಟು ಕೋಪ ಬಂತು ನನಗೆ. ನನ್ನ ಫೋನ್ ತೆಗೆದುಕೊಂಡು ಬ್ಯಾಗ್ನಲ್ಲಿಟ್ಕೊಂಡು ಭುಜಕ್ಕೆ ಹಾಕ್ಕೊಂಡೆ. ಹೇಯ್ ಏಂಜಲ್, ಪ್ರಪೋಸ್ ಮಾಡದೆ ಅಲ್ವಾ, ಏನಾದರೂ ಹೇಳ್ಬೋದಲ್ಲ ಅಂತ ನಗ್ತಿದ್ದ. ದೂರದಲ್ಲಿರೋ ಅವನ ಫ್ರೆಂಡ್ಸ್ ನಮ್ಮ ಕಡೆ ಆತುರದಿಂದ ನೋಡ್ತಾ ಇದ್ರು. You just shut up ಅಂತ ಇನ್ನೊಂದು ಸಾರಿ ಕೂಗಿ ಹೊರಗೆ ಹೋಗ್ತಿದ್ದಾಗ ಏಂಜಲ್, ಫೀಲ್ my love ಅಂತ ಹಿಂದಿನಿಂದ ಕೂಗ್ದ. ವೇಗವಾಗಿ ಅಲ್ಲಿಂದ ಹೊರಗೆ ಬಂದೆ. ಕತೆ ಮುಂದುವರಿಯುತ್ತೆ. Thank you so much for watching.